ಇನ್ನು ಹೆಣ್ಣು ಮಕ್ಕಳಿಗೆ ಯಾವುದರಲ್ಲೂ ಶ್ರದ್ಧೆ ಇಲ್ಲ, ಭಯ ಇರೋದು, ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅನ್ನೋ ತರಾತುರಿ. ಭಗವಂತನ ಪೂಜೆಗೆ ಮೂರು ಶುಭ್ರ ಇರಬೇಕು. ಹಾಗೆ ನಮ್ಮ ಆಶ್ರಮದಲ್ಲಿ 4 ರೂಲ್ ಇದೆ. ಯಾರ ಜಾತಿ ಕೇಳುವುದಿಲ್ಲ, ಯಾರ ಧರ್ಮವೂ ಕೇಳುವುದಿಲ್ಲ. ನಮ್ಮಲ್ಲಿ ಈಗ ಈ ಕನ್ಫ್ಯೂಷನ್ ಎಲ್ಲ ಉಂಟು, ಇದು ಶ್ರೇಷ್ಠ ಅದು ಕನಿಷ್ಠ ಅಂತ. ಯಾವುದು ಶ್ರೇಷ್ಠನೂ ಇಲ್ಲ, ಯಾವುದು ಕನಿಷ್ಠವೂ ಇಲ್ಲ. ಒಂದು ಕ್ರಮ ಉಂಟು, ನಾನೇ ಹಾಕ್ಕೊಂಡ ಕ್ರಮ. ಮತ್ತು ಈ ಕ್ರಮ ಯಾರು ಹಾಕ್ಕೊಟ್ರು ಅಂದರೆ ಅದೊಂದು ಚರ್ಚೆ ಆಗೋದು ಬೇಡ. ಎಲ್ಲ ಮಾರ್ಗದರ್ಶಿಗಳು ಒಂದೊಂದು ಕ್ರಮ ಕೊಟ್ಟಿದ್ದಾರೆ, ಅವರವ್ರ ದಾರಿ ಅವರವರಿಗೆ. ಎಲ್ಲರೂ ಒಂದೇ ಟೈಮಿಗೆ ಊಟ ಮಾಡೋದಿಲ್ಲಲ್ಲ, ಎಲ್ಲರೂ ಒಂದೇ ಟೈಮಿಗೆ ಹುಟ್ಟಿದವರಲ್ಲ, ಎಲ್ಲವೂ ಒಂದೇ ಟೈಮಿಗೆ ಹೋದವರು ಅಲ್ಲ, ಎಲ್ಲರಿಗೂ ಒಂದೇ ಟೈಮಿಗೆ ಜ್ಞಾನ ಆಗಿ ಇಲ್ಲ. ಅವರವರ ಉಪಾಸನಾ ದಾರಿ ಅವರವರಿಗೆ. ಬಂದಿದ್ದು ಅದೇ ಸೇಮ್ ಜಾಗ, ಹೋಗೋದು ಮತ್ತೆ ಸೇಮ್ ಜಾಗ. ಮಧ್ಯದ ದಾರಿ ಬೇರೆ ಬೇರೆ ಇರ್ಬೋದು. ಈ ದಾರಿ ಶ್ರೇಷ್ಠ, ಆ ದಾರಿ ಕನಿಷ್ಠ, ಓಶೋ ಕನಿಷ್ಠ, ಶಂಕರಾಚಾರ್ಯರು ಶ್ರೇಷ್ಠ, ಅದೆಲ್ಲ ನಿಮ್ಮ ಮೂರ್ಖತನ. ಅವರವರ ಅಭಿರುಚಿಗೆ ತಕ್ಕ ದಾರಿ, ಅಘೋರಿಗಳ ದಾರಿ ಅದು ಒಂದು ದಾರಿ, ನಾಥಪಂಥದವರ ದಾರಿ. ನಾವು ಕೇಳೋದು ನಾನು ನಾರ್ಮಲಿ ಎಲ್ಲ ಭಕ್ತರಿಗೆ ಹೇಳೋದು, ಜ್ಞಾನಿಗಳ ಜಾತಿ ಕೇಳಲಿಕ್ಕೆ ಹೋಗಬೇಡಿ, ಅದರಷ್ಟು ಮೂರ್ಖತನ ಇನ್ನೊಂದಿಲ್ಲ. ಜ್ಞಾನಿಗಳ ಹುಟ್ಟನ್ನು ಹುಡುಕ್ಲಿಕ್ಕೆ ಹೋಗಬೇಡಿ. ನದಿ ಹುಟ್ಟು ಜ್ಞಾನಿಗಳ ಹುಟ್ಟು ಹುಡುಕ್ಲಿಕ್ಕೆ ಸಿಗುವುದಿಲ್ಲ. ಸೂರ್ಯನ ಬೆಳಕು ಸಿಕ್ಕಿದ್ರೆ ಸಾಕು, ಸೂರ್ಯನ ಡೇಟ್ ಆಫ್ ಬರ್ತ್ ಹುಡುಕ್ಲಿಕ್ಕೆ ಹೋಗಿ ಎಲ್ಲ ಹಾಳಾಗಿ. ಸೂರ್ಯ ಯಾವ ಕ್ಯಾಸ್ಟಲ್ಲಿ ಹುಟ್ಟದ, ಅವನ ಗೋತ್ರ ಏನು ಅಲ್ವಾ? ಹೇಗೆ ಫಿಲಮ್ ಆ್ಯಕ್ಟರ್ ಜಾತಿ ಕೇಳ್ತೀರ, ಅವ್ರ ಕಲೆಗೆ ಗೌರವಿಸ್ತೀರಿ, ಹೌದು ತಾನೆ? ಜ್ಞಾನಿಗಳನ್ನು ಅದೇ ಗೌರವದಲ್ಲಿ ಅಭ್ಯಾಸ ಮಾಡಿದಾಗ ಎಲ್ಲೂ ಭೇದ ಭಾವ ಕಾಣುವುದಿಲ್ಲ. ಹಾಗಾಗಿ ಹೇಗೆ ಶರವಣನವರ ಚಿನ್ನದ ಅಂಗಡಿಯಲ್ಲಿ ಚಿನ್ನ ಮಾತ್ರ ನೋಡ್ತೀರಿ, ಅದು ಯಾವ ಕ್ಯಾಸ್ಟ್ ಅವರು ಚಿನ್ನ ಕೊಟ್ಟರು ಅಂತ ನೋಡ್ತೀರಾ? ಇಲ್ಲ. ಅದೇ ಥರ ಸುಧಾರಕರಲ್ಲಿ, ಜ್ಞಾನಿಗಳಲ್ಲಿ ಅವರ ಜ್ಞಾನ ನಮಗೆ ಇಂಪಾರ್ಟೆಂಟ್. ಪುಸ್ತಕದ ಪ್ರಿಂಟ್ ಅಭ್ಯಾಸ ಅದರ ಅಗತ್ಯ ಇಲ್ಲ, ಪುಸ್ತಕದೊಳಗಿರೋ ಕಂಟೆಂಟ್ ಮುಖ್ಯ. ಹಾಗಾಗಿ ನಮ್ಮ ಆಶ್ರಮದಲ್ಲಿ 4 ರೂಲ್ ಇದೆ. ಯಾರ ಜಾತಿ ಕೇಳುವುದಿಲ್ಲ, ಯಾರ ಧರ್ಮವೂ ಕೇಳುವುದಿಲ್ಲ. ನೀನು ಆಡಿಲಿ ಬಂದ್ಯೋ ಆಟೋದಲ್ಲಿ ಬಂದ್ಯೋ ಅಗತ್ಯ ಇಲ್ಲ. ಅಲ್ಲೊಂದು ಶಿರಡಿಯದ್ದು ಧ್ವನಿ ಇದೆ, ಅದರ ಹೆಸರು ಅಷ್ಟೇ. ದ್ವಾರಕಾಮಯಿ ಅಂದರೆ ಏನೆಲ್ಲ ಶಿರಡಿಗೆ ಹೋಗ್ತೀರಿ, ದ್ವಾರ ಇಲ್ಲದ್ದು ಜಾಗ ಅಂತ. ಯಾರು ಬಂದರೂ ಎಲ್ಲರನ್ನೂ ಒಂದೇ ಥರ ನೋಡುತ್ತಾನೆ.
ನೀನು ಹಿಂದೂ ಆಗು, ಮುಸ್ಲಿಂ ಆಗು, ಕ್ರಿಶ್ಚಿಯನ್ ಆಗು, ಅಥವಾ ನೀನು ದೇವರನ್ನು ನಂಬದೇ ಇರು, ಒಳ್ಳೆಯವನಾಗು ಕೆಟ್ಟವನಾಗು, ದೊಡ್ಡ ಸಮಸ್ಯೆ ಇಲ್ಲ ಶಿರಡಿಯಲ್ಲಿ ಕೂತವನಿಗೆ. ಅವನಿಗೆ ಸಮಸ್ಯೆ ಇರೋದು ಎಲ್ಲರಿಗೂ ಅವನ ಭಸ್ಮ. ಭಸ್ಮ ಅಂದರೆ ಏನರ್ಥ? ನಮ್ಮ ಪಾಪವನ್ನು ಸುಟ್ಟರೆ ಏನಾಗುತ್ತದೆ? ಭಸ್ಮ ಆಗ್ತದೆ. ಹಾಗಾಗಿ ಆ ಧುನಿ ಬಾಬನ್ ತಪಸ್ಸಲ್ಲಿ ಅಗ್ನಿಲಿ ಉರಿತಾ ಇರುತ್ತೆ. ಆ ಧುನಿಯೇ ಪವಿತ್ರ. ಅದಕ್ಕೆ ಪರಮಂ ಪವಿತ್ರಂ ಬಾಬಾ ವಿಭೂತಿ ಅಂತ ಮಂತ್ರ ಉಂಟು. ಆ ಶಿರಡಿ ಭಸ್ಮ ಹಚ್ಕೊಳ್ತಾ ಇದನ್ನು ಹೇಳಿ ಹಾಕ್ಕೊಳ್ಬೇಕಂತ. ಏನು ಮಾಡುತ್ತದು? ಫಸ್ಟು ಭಾವಿಸು. ನಾನು ಹೇಳಿದ್ದು ಫಸ್ಟು ದೇವರನ್ನು ಒಪ್ಪು, ದೇವರಿದ್ದಾನೆ ಅಂತ ಒಪ್ಪು, ಮತ್ತು ದೇವರನ್ನು ಆರಾಧನೆ ಮಾಡು, ಮತ್ತು ದೇವರ ಬಗ್ಗೆ ತಿಳ್ಕೊ, ಕೊನೆಗೆ ದೇವರೇ ಆಗ್ತಿ. ಇದು ನಾಲ್ಕು ಅಲ್ವಾ? ಯಾಕಂದರೆ ಯಾಕೆ ಇದನ್ನು ಹೇಳಿದೆ ಅಂದರೆ, ಇಲ್ಲಿ ಎಲ್ಲ ಗುರುಗಳ ಆರಾಧನೆ ಮಾಡ್ತೀವಿ. ಶಂಕರ ಜಯಂತಿ ಉಂಟು, ಬಸವ ಜಯಂತಿ ಉಂಟು, ಅಂಬೇಡ್ಕರ್ ಜಯಂತಿ ಉಂಟು, ಲೆನಿನಿನ ಬರ್ಡೇಯು ನಾವು ಮಾಡೋದುಂಟು. ಯಾಕೆ? ನನಗೆ ಅವರು ಯಾವ ದಾರಿಲಿ ಹೋದರೂ ಮುಖ್ಯ ಅಲ್ಲ, ಸೊಸೈಟಿಗೆ ಅವರೆಲ್ಲ ಕೊಟ್ಟಿದ್ದು ಕೊಡುಗೆ ಇದೆಯಲ್ಲ, ಅದೆಲ್ಲ ನಾವು ಕೊಡಲಿಲ್ಲ. ನಾವು ಮಾಡೋ ದೊಡ್ಡ ಮೂರ್ಖತೆ ಏನು ಅಂದರೆ, ಚಂದ್ರಶೇಖರ ಭಾರತಿಗಳು ಅವರನ್ನು ಮಡಿವಂತಿಕೆಗೆ ಟಚಪ್ ಹಾಕ್ತೀವಿ. ಕನಕದಾಸರು ಅವರು ಕುರುಬ್ರಲ್ಲಿದ್ದರು ಅಂತ ನೋಡಿ, ಅದು ದೊಡ್ಡ ವಿಚಾರ ಅಲ್ಲ. ಚಂದ್ರಶೇಖರ ಭಾರತಿಗಳಿಗಾದ ಸಾಕ್ಷಾತ್ಕಾರ ಕನಕದಾಸರಿಗೂ ಆಗಿತ್ತು. ಚಂದ್ರಶೇಖರ ಭಾರತಿಗಳು ಯೋಗ ಸಾಂಖ್ಯಯೋಗದಿಂದ ಸಾಧನೆ ಮಾಡಿದರು. ಕನಕದಾಸರು ಭಕ್ತಿ ಯೋಗದಿಂದ ಕೃಷ್ಣನ್ ತಿರುಗಿಸೇ ಇಟ್ಟರು. ಅಲ್ಲಿರೋ ವಾದಿರಾಜರಿಗೆ ಅದು ಸಮಸ್ಯೆ ಇರಲಿಲ್ಲ. ನಮ್ಮಲ್ಲಿ ಈಗ ಈ ಕನ್ಫ್ಯೂಷನ್ ಎಲ್ಲ ಉಂಟು, ಇದು ಶ್ರೇಷ್ಠ ಅದು ಕನಿಷ್ಠ ಅಂತ. ಯಾವುದು ಶ್ರೇಷ್ಠನೂ ಇಲ್ಲ, ಯಾವುದು ಕನಿಷ್ಠವೂ ಇಲ್ಲ. ಭಗವಂತನ ಪೂಜೆಗೆ ಮೂರು ಶುಭ್ರ ಇರಬೇಕು. ಒಂದು ತ್ರಿಕರಣ ಶುದ್ಧಿ, ಕಾಯ ವಾಚ ಮನಸ. ಅದು ಯಾವಾಗಲೂ ಶುದ್ಧ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಪೂಜೆ ಮಾಡೋ ಒಂದು ಗಂಟೆ ಮಾತನ್ನು ಕಡಿಮೆ ಮಾಡು, ವಾಕ್ ಶುದ್ಧಿ ಆಯಿತು. ನೀಟಾಗಿ ಸ್ನಾನ ಮಾಡಿ ಶುಭ್ರ ವಸ್ತ್ರಧಾರಣೆ ಮಾಡಿ ಕೂತ್ಕೋ, ಕಾಯ ಶುದ್ಧಿ ಆಯಿತು. ಇನ್ನಿರೋದು ಮನಸ್ಸು. ಆ ಒಂದು ಗಂಟೆ ಫೋನೆಲ್ಲ ಆಫ್ ಮಾಡಿಟ್ಟು, ಯಾವ ಟೆನ್ಷನ್ ಇಲ್ಲದೆ ಆ ಒಂದು ಗಂಟೆ ದೇವರ ಅನುಷ್ಠಾನ ಮಾಡು. ಅದರಿಂದ ಏನಾಯಿತು? ಮನೋಶುದ್ಧಿ ಆಯಿತು. ಈ ಮೂರು ಶುದ್ಧಿಯಿಂದ ನೀನು ಮಾಡಿದ ಪೂಜೆ ಖಂಡಿತ ಫಲಿಸುತ್ತೆ, ಖಂಡಿತ ಫಲಿಸುತ್ತೆ. ಇದು ಯಾರೇ ಮಾಡಿದ್ರೂ ಫಲಿಸುತ್ತೆ. ಈ ಮೈಕನ್ನು ಸರಿ ಇಟ್ಕೊಂಡು ಮಾತಾಡಿದರೆ ಹೇಗೆ ಎಲ್ಲರಿಗೂ ಕೇಳೋದು ಸತ್ಯ ಹೌದಾದರೆ, ನಾವು ಹೀಗೆ ಇಟ್ಕೊಂಡು ಮಾತಾಡಿದರೆ ಕೇಳಲ್ಲ. ಅದಕ್ಕೆ ಕ್ರಮ ಉಂಟು ಅಂದಿದ್ದು ನಾವು. ಹಿಂಗೆ ಮಾಡಿದರೆ ನನಗೆ ಸುಮಾರು ಜನ ಹೇಳೋದು, ನೀವು ಹೇಳಿದ ಅನುಷ್ಠಾನ ಎಲ್ಲ ಮಾಡಿದೆ ಗುರೂಜಿ, ಅದು ವರ್ಕ್ ಆಗಲಿಲ್ಲ. ಪ್ರಾಬ್ಲಮ್ ದೇವರಲ್ಲಲ್ಲ, ಕರೆಂಟ್ KEBಲಿ ಸದೈವ ಇದೆ, ಪ್ರಾಬ್ಲಮ್ ಇರೋದು ನಮ್ಮೊಳಗೆ. ಒಬ್ಬ ಪಕ್ಕದ ಸ್ವಿಚ್ ಹಾಕಿರ್ತಾನೆ.
ಮತ್ತು ಈಗಿನ ಹೆಣ್ಮಕ್ಳಿಗೆ ಯಾವುದರಲ್ಲೂ ಶ್ರದ್ಧೆ ಇಲ್ಲ, ಭಯ ಇರೋದು, ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅನ್ನೋ ತರಾತುರಿ. ಹಾಗಾಗಿ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಈ ಮರಕ್ಕೆ ಹಗ್ಗ ಕಟ್ಟಿ ಕಟ್ಟಿ ಆಯಿತು, ನಿಮ್ಮ ಮನೆ ಹತ್ರ ಗೊಂಬೆ ಉಲ್ಟ ಮಾಡಿ ಕಟ್ಟಿ, ಇವಳೋಗಿ ಕಟ್ಟಿ ಆಯಿತು, ನಾಳೆ ಗಂಡನ ಉಲ್ಟ ಮಾಡಿ ಬಾಗ್ಲಲ್ಲಿ ಒಂದಿನ ನೇತಾಕು ಅಂದರೆ ಖಂಡಿತ ಆಗ್ತದೆ. ನಾ ಮೊನ್ನೆ ಒಂದು ಸಣ್ಣ ಜೋಕ್ ಹೇಳ್ತೀನಿ, ನಿಮ್ಮ ಮಗುಗೆ ವಿಪರೀತ ಕುತ್ತಿಗೆ ತಾಯ್ತ ಕಟ್ಕೊಂಡ್ಬಂದಿದ್ರಲ್ಲಿ. ನಾ ಕೇಳಿದೆ, ನಿಂಗೆ ಯಾವ್ದಾದ್ರು ಒಂದು ದೇವ್ರ ಮೇಲೆ ನಂಬಿಕೆ ಪೂರ್ಣ ಇದ್ದರೆ ಒಂದೇ ತಾಯ್ತಕ್ಕೆ ನಿಲ್ತಿತ್ತು, ಇದೇನು ಮೈ ತುಂಬ ಹಾಕಿದ್ಯಲ್ಲ, ಒಲಿಂಪಿಕ್ಸ್ ಮೆಡಲ್ಲ ಅಲ್ಲ. ಜ್ಯೋತಿಷ್ಯರು ಹೇಳಿದರು. ಅದು ಜ್ಯೋತಿಷ್ಯರು ಹಾಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜ್ಯೋತಿಷ್ಯ ಅನ್ನೋದು ಒಂದು ವಿದ್ಯೆ, ಅದನ್ನು ಸರಿ ಕಲೀಲಿಕ್ಕೆ 16 ವರ್ಷ ಬೇಕು ನಂಗೆ ಗೊತ್ತಿದ್ದೆ. ವೇದಿಕ್ ಮ್ಯಾಥಮೆಟಿಕ್ಸ್ ನಮ್ಮ ಮ್ಯಾಥ್ಸಿನ ಅಪ್ಪ ಅದು. ಅಬಾಕಸ್ ಬಂದಿದ್ದು ಅದರಿಂದ 16 ವರ್ಷ ಮಿನಿಮಮ್ ಬೇಕು. ಈಗ ಯಾರು 16 ವರ್ಷ ಕಲ್ತಿದ್ದಾರೆ ನಂಗೆ ಗೊತ್ತಿಲ್ಲ. ಆ ಮಟ್ಟಕ್ಕೆ ಜ್ಯೋತಿಷ್ ಜ್ಞಾನ ಇರೋದು ತಕ್ಕ ಮಟ್ಟಿಗೆ ಒಂದು ಶೃಂಗೇರಿ ದೊಡ್ಡ ಗುರುಗಳಿಗುಂಟು. ಅಂತ ಬಿಟ್ಟರೆ ಹರಿಹರಪುರದವರು ಒಂದಿಷ್ಟು ಅಧ್ಯಯನ ಮಾಡಿದ್ದಾರೆ. ಇನ್ನೊಂದು ಹಿತ್ನಳ್ಳಿ ನಾಗೇಂದ್ರ ಭಟ್ರು ಅಂತ ಹೇಳಿ ಜ್ಯೋತಿಷ್ಶಾಸ್ತ್ರದ ಭೀಷ್ಮ ಒಬ್ಬರು ಇದ್ದಾರೆ, 96 ವರ್ಷ. ನಮ್ಮ ಸ್ಪೀಕರ್ ಕಾಗೇರಿ ಅವರ ನೆಂಟರು, ಈಗ MP ಇದ್ದಾರಲ್ಲ. ಸೊ ನಾವು ಡಾಕ್ಟ್ರ್ ಹತ್ರ ಹೋಗೋ ಮೊದಲು ನೋಡ್ಬೇಕು, ನಾವು MBBS pass ಆಗಿದ್ದಾನ, ಅದು ಪಕ್ಕ ಗೌರ್ಮೆಂಟ್ ಆಥರೈಸ್ಡ್ ಸರ್ಟಿಫಿಕೇಟ್, ಅಥವಾ ನಿಮ್ಮಲ್ಲಿ ಕಿಡ್ನಿ ಮಾರೋ ಡಾಕ್ಟ್ರ್ ಅವನು, ನೋಡ್ಕೊಂಡು ಹೋಗ್ಬೇಕು.